ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Tarot Life. So ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ನ ನೋಡ್ತಾ ಇದ್ದೀರಾ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಮತ್ತು ಯಾರೆಲ್ಲ ರಿವಿಸಿಟರ್ಸ್ ಇದ್ದೀರಾ, ನಿಮ್ಮೆಲ್ಲರಿಗೂ ಟ್ಯಾರೋ ಲೈಫಿಗೆ ಸ್ವಾಗತ. ಸೊ ಫ್ರೆಂಡ್ಸ್, ಇಂದಿನ ಒಂದು ವಿಡಿಯೋದಲ್ಲಿ ಮೇಯ್ನ್ ಆಗಿ ನಿಮ್ಮ ವ್ಯಕ್ತಿಯ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಯಾವ ರೀತಿಯ ಒಂದು ಒಪಿನಿಯನ್ ಇದೆ, ಒಂದು ಅಭಿಪ್ರಾಯ ಅಂತಕ್ಕಂಥದ್ದಿದೆ ಅನ್ನೋದ್ರ ಬಗ್ಗೆ ಇವತ್ತಿನ ಒಂದು ಟ್ಯಾರೋ ರೀಡಿಂಗ್ ಅಂತಕ್ಕಂಥದ್ದು ಇರುತ್ತೆ. ಸೊ ಖಂಡಿತ ಚಾನಲಲ್ಲಿ ಬರ್ತಕ್ಕಂಥ ಎಲ್ಲ ವಿಡಿಯೋಸ್ನ ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್, ನಿಮ್ಮ ಒಂದು ಪ್ರೋತ್ಸಾಹ ಅಂತಕ್ಕಂಥದ್ದು ಸದಾ ಹೀಗೆ ಇರಲಿ. ಸೊ ಬನ್ನಿ, ಕ್ವಿಕ್ಕಾಗಿ ವಿಡಿಯೋವನ್ನು ಶುರು ಮಾಡೋಣ. ಸೊ ಈ ಡೆಕ್ಕನ್ನು ನೋಡಿ ನಿಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂಥ ವ್ಯಕ್ತಿಯ ಹೆಸರನ್ನು ಮೂರು ಬಾರಿ ಹೇಳ್ಕೊಳ್ಳಿ, ಯೂನಿವರ್ಸಲ್ಲಿ ಪ್ರೇಯರನ್ನು ಮಾಡ್ಕೊಳ್ಳಿ. ಸೊ ನೋಡೋಣ ಯಾವ ರೀತಿ ಒಂದು ಎನರ್ಜೀಸ್ ಅಂತಕ್ಕಂಥದ್ದು ಇದೆ. ಸೊ ಪ್ರೇಯರ್ ಮಾಡ್ಕೊಳ್ಳಿ, ನಿಮ್ಮ ಒಂದು ವ್ಯಕ್ತಿಯ ಅಭಿಪ್ರಾಯ, ಒಂದು ಭಾವನೆ ಯಾವ ರೀತಿ ಇದೆ. ಡಿಯರ್ ಏಂಜಲ್ಸ್, ದಯವಿಟ್ಟು ಗೈಡ್ ಮಾಡಿ. Okay, so we have the energies. Okay, so Two of Pentacles ಬಂದಿದೆ. ಓಕೆ, ನೋಡೋಣ ಯಾವ ಒಂದು ಎನರ್ಜೀಸ್ ಬರ್ತಾ ಇದೆ. Okay, we have the Hermit energy and we have the Seven of Wands and bottom of the deck ನೋಡೋದಾದರೆ Seven of Pentacle energies. Okay, so guys, ಈ ಒಂದು ಎನರ್ಜೀಸ್ನ ನೋಡೋದಾದರೆ ಮೊದಲನೇದಾಗಿ ಸಿ ಇಲ್ಲಿ ಸೆವೆನ್ ಎನರ್ಜೀಸ್ ಎರಡೂ ಬಂದಿದೆ, ತುಂಬ ಸಿಮೆಟ್ರಿಕ್ ಆಗಿ ಬಂದಿದೆ. ಸೊ ಇದರ ಅರ್ಥ ಏನಪ್ಪ ಅಂದರೆ, ನೀವು ವೆಯ್ಟ್ ಮಾಡ್ತಾ ಇದ್ದೀರಾ, ಸ್ಟ್ರಗಲ್ ಮಾಡ್ತಾ ಇದ್ದೀರಾ, ತುಂಬಾ ಒಂದು ರೀತಿ ಹೇಳಬೇಕು ಅಂದರೆ ನಿಮ್ಮ ಎಫರ್ಟ್ಸ್, ನಿಮ್ಮ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ಸ್ನ ನೀವು ನೀವಿಲ್ಲಿ ಹಾಕ್ತಾ ಇದ್ದೀರಾ, ಬಟ್ ನಿಮಗೆ ರಿಸಲ್ಟ್ಸ್ ಅಂತಕ್ಕಂಥದ್ದು ಅಷ್ಟು ಸರಿಯಾಗಿ ಇಲ್ಲಿ ಸಿಗ್ತಾ ಇಲ್ಲ. ಓಕೆ, ಆ್ಯಂಡ್ ಹೇಳಬೇಕು ಅಂತಲೇ ಈ ಒಂದು ವೆಯ್ಟಿಂಗ್ ಪೀರಿಯಡ್ ಏನಿದೆ ನಮಗೆ ಒಂದು ತುಂಬ ಒಂದು ಟೆನ್ಷನ್ಸ್ ಆಗಿರ್ಬೋದು, ಒಂದು ನಾವು ತುಂಬ ಓವರ್ ಥಿಂಕ್ ಮಾಡೋದು, ಸ್ವಲ್ಪ ಆ್ಯಂಕ್ಷಿಯಸ್ ಫೀಲ್ ಆಗೋದು, ಏನಾಗುತ್ತೆ ಮುಂದೆ ಅನ್ನೋ ಒಂದು ಅನ್ನೋ ತುಂಬ ಒಂದು ಸ್ಟ್ರೆಸ್ಸಲ್ಲಿ ಬದುಕ್ತಾ ಇದ್ದೀರಾ. ಕರೆಂಟ್ ಸಿಚುವೇಶನ್ ನೋಡೋದಿದ್ರೆ ನೀವು ವೆಯ್ಟ್ ಮಾಡ್ತಾ ಇದ್ದೀರಾ ನಿಮ್ಮ ಪರ್ಸನ್ಗೋಸ್ಕರ ಅಂತಲೇ ಹೇಳಬಹುದು. ಓಕೆ, ಅವ್ರು ಯಾವಾಗ ಮೆಸೇಜ್ ಮಾಡ್ತಾರೆ ಅಥವಾ ಕಾಲ್ ಮಾಡ್ತಾರೆ, ಅಥವಾ ನಾನೇ ಹೋಗಿ ಮಾತಾಡಿಸ್ಬೇಕಾ, ನಾನೇ ಹೋಗಿ ಏನಾದರೂ ಆ್ಯಕ್ಷನ್ ಅಂತಕ್ಕಂಥದ್ದನ್ನು ನಾನು ತಗೋಬೇಕಾ. ಸೊ ಈ ಥರ ಹಲವಾರು ಆಲೋಚನೆಗಳಂತಕ್ಕಂಥದ್ದು ನಿಮ್ಮ ಮೈಂಡಲ್ಲಿ ಸದ್ಯಕ್ಕೆ ಓಡ್ತಾ ಇದೆ. ಸೊ ಯಾರೆಲ್ಲ ನೋ ಕಮ್ಯುನಿಕೇಷನ್ ಝೋನಲ್ಲಿದ್ದೀರಾ, ಕಾನ್ ನೋ ಕಾಂಟ್ಯಾಕ್ಟ್ ಝೋನಲ್ಲಿದ್ದೀರಾ, ಅಥವಾ ನಿಮ್ಮ ಪರ್ಸನ್ ಕಡೆಯಿಂದ ಒಂದು ಕಮಿಟ್ಮೆಂಟ್ಗೋಸ್ಕರ ಕಾಯ್ತಾ ಇದ್ದೀರಾ, ನಿಮಗೆ ಇದು ತುಂಬಾ ರೆಸೊನೇಟ್ ಆಗುವಂಥ ವಿಡಿಯೋ. ನಿಮ್ಮ ಪರ್ಸನಿನ ಅಭಿಪ್ರಾಯ ನೋಡೋದಾದರೆ, ಸಿ ಸ್ವಲ್ಪ ನಿಮ್ಮ ಪರ್ಸನ್ ಹೇಳಬೇಕು ಅಂದರೆ ಮನಸ್ಸಿನ ಒಂದು ವಿಚಾರ ಅಂತ ಬಂದಾಗ ಬಹಳ ಸೆನ್ಸಿಟಿವ್ ಆ್ಯಂಡ್ ಎಮೋಷ್ನಲ್ ಸಹ ಇದ್ದಾರೆ ಅಂತಲೇ ಹೇಳ್ಬೋದು. ಅಂದರೆ ಕೆಲವೊಮ್ಮೆ ಎಷ್ಟು ಸೆನ್ಸಿಟಿವ್ ಆಗಿಬಿಡ್ತಾರೆ ನಿಮ್ಮ ವ್ಯಕ್ತಿ ಅಂದರೆ, ಅವ್ರ ಫ್ಯಾಮಿಲಿನಲ್ಲಿ ಏನೇ ಒಂದು ನಿರ್ಧಾರ, ಏನೇ ಒಂದು ಡಿಸಿಷನ್ಸ್ ತೊಗೊಂಡ್ರು ಅದಕ್ಕೆ ತಲೆ ಆಡಿಸ್ತಕ್ಕಂಥ ಒಂದು ಸನ್ನಿವೇಶವನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ವಿಚಾರ ಏನಪ್ಪ ಅಂತಂದರೆ, ನಿಮ್ಮ ಅಥವಾ ನಿಮ್ಮ ಪರ್ಸನ್ನಿನ ಮನೆಯಲ್ಲಿ ಒಂದು ಸಂಬಂಧ ಅಂತಕ್ಕಂಥದ್ದು ಅಥವಾ ಅವ್ರಿಗೆ ಮ್ಯಾಚಸ್ ಅಂತಕ್ಕಂಥದ್ದು ಇಲ್ಲಿ ಡಿಸ್ಕಷನ್ ಅಂತಕ್ಕಂಥದ್ದು ಆಗ್ತಾ ಇದೆ. ಓಕೆ, ಆದರೆ ನಿಮ್ಮ ಒಂದು ಪರ್ಸನ್ಗೆ ಒಂದು ರೀತಿ ಕನ್ಫ್ಯೂಷನ್, ಇದನ್ನು ನಾನು ಪ್ರೊಸೀಡ್ ಆಗಬೇಕಾ ಬೇಡವಾ, ಅಥವಾ ವಿತ್ಸ್ಟ್ಯಾಂಡ್ ಮಾಡಬೇಕಾ, ಅಥವಾ ಅದೇ ರೀತಿ ನಾನು ಏನೋ ವೆಯ್ಟ್ ಮಾಡ್ಕೊಂಡು ಕಂಟಿನ್ಯೂ ಮಾಡಬೇಕಾ, ಅಥವಾ ಫ್ಯಾಮಿಲಿನ ಹೇಗೆ ನಾನು ಎದುರು ಹಾಕ್ಕೊಳ್ಳಿ ಅನ್ನೋ ಒಂದು ಸನ್ನಿವೇಶವನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. And at the same time ಸದ್ಯಕ್ಕೆ ನಿಮ್ಮ ಪರ್ಸನ್ ಯಾವುದೇ ನಿರ್ಧಾರವನ್ನು ತಗೊಳ್ಳುವಂತಹ ಸ್ಟೇಜಲ್ಲಿ ಇಲ್ಲ. ಓಕೆ, ಅವ್ರಿಗೇನು ಅನ್ನಿಸ್ತಾ ಇದೆ ಅಂತಂದರೆ, ಇಲ್ಲ ಫಸ್ಟ್ ನನ್ನನ್ನು ನಾನು ನೋಡ್ಕೋಬೇಕು, ನನಗೇನು ಒಳಿತು ಅನ್ನೋದು ನನಗೆ ಗೊತ್ತಾಗಬೇಕು, ಇಲ್ಲ ಅಂತಂದರೆ ನಾನು ಬ್ಲೈಂಡಾಗಿ ಡೆಸಿಷನ್ಸ್ನ ತೊಗೊಂಡ್ರೆ ಮುಂದೆ ಫ್ಯೂಚರಲ್ಲಿ ನನಗೆ ಎಫೆಕ್ಟ್ ಆಗುವಂತಹ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಎಷ್ಟೇ ಮನೆಯಲ್ಲಿ ಒತ್ತಾಯ ಮಾಡಿದ್ರೂ ನಿಮ್ಮ ಪರ್ಸನ್ ಒಂದು ರೀತಿ ಅದಕ್ಕೆ ಯಾವುದಕ್ಕೂ ಒಂದು ಗ್ರೀನ್ ಸಿಗ್ನಲ್ ಅಂತಕ್ಕಂಥದ್ದು ಕೊಡ್ತಾ ಇಲ್ಲ. ಅವ್ರಿಗೆ ಯಾವುದೇ ರೀತಿ ಒಂದು ಅಗ್ರಿಮೆಂಟ್ ಅಂತಕ್ಕಂಥದ್ದು ಏನೂ ನಡೀತಾ ಇಲ್ಲ, ರೈಟ್? ಸೊ ಆ ಥರ ವಿಚಾರವನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಆ್ಯಂಡ್ ಅಫ್ಕೋರ್ಸ್ ತುಂಬ ಅಪ್ಸ್ ಆ್ಯಂಡ್ ಡೌನ್ಸ್ ನೋಡಿದ್ದಾರೆ ನಿಮ್ಮ ಪರ್ಸನ್. ಆ್ಯಂಡ್ ಅವರ ಒಂದು ಕರಿಯರ್ ಅಪ್ ಫ್ರಂಟ್ ಇರ್ಬೋದು, ಆ್ಯಂಡ್ ಎಸ್ಪೆಷಲಿ ಒಂದು ಹಣಕಾಸಿನ ವಿಚಾರ ಇರಬಹುದು, ಬಹಳಷ್ಟು ಒಂದು ಏನೋ ತೊಂದರೆಯಲ್ಲಿ ಇದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಅವರ ಒಂದು ಫ್ಯಾಮಿಲಿಯ ಒಂದು ಕಂಪ್ಲೀಟ್ ಜವಾಬ್ದಾರಿ, ರೆಸ್ಪಾನ್ಸಿಬಿಲಿಟಿ ಅಂತಕ್ಕಂಥದ್ದನ್ನ ಇವ್ರ ಮೇಲೆ ಅವರು ತಗೊಂಡಿದ್ದಾರೆ. ಸೊ ಆ ಕಾರಣದಿಂದ ಅವ್ರಿಗೆ ಒಂದು ಡೆಸಿಷನ್ಗೆ, ಒಂದು ಕನ್ಕ್ಲೂಷನ್ಗೆ ಬರೋದಕ್ಕೆ ಆಗ್ತಾ ಇಲ್ಲ. ಸೊ ಈ ಥರ ಎನರ್ಜೀಸ್ ಅಂತಕ್ಕಂಥದ್ದು ಸ್ವಲ್ಪ ಹೆವಿ ಎಮೋಷ್ನಲ್ ಎನರ್ಜೀಸ್ ಅಂತಕ್ಕಂಥದ್ದು ಇಲ್ಲಿ ಕಾಣಿಸ್ತಾ ಇದೆ ಅಂತ ಹೇಳ್ಬೋದು. ಸೊ ನೋಡೋಣ ನಮ್ಮ ಏಂಜಲ್ಸ್ ಕಡೆಯಿಂದ ಯಾವ ಒಂದು ಗೈಡೆನ್ಸ್ ಸಿಗ್ತಾ ಇದೆ ಈ ಒಂದು ವಿಚಾರವಾಗಿ. Okay, we already have the messages. So be assertive within the next few weeks ಅಂತ ಹೇಳ್ತಾ ಇದ್ದಾರೆ. ಕೆಲವೇ ವಾರದಲ್ಲಿ ನಿಮಗೆ ಈ ಪರ್ಸನ್ ಕಡೆಯಿಂದ ಒಂದು ಮೆಸೇಜ್, ಕಾಲ್ ಅಥವಾ ಏನೋ ಒಂದು ಬಂದು ನಿಮಗೆ ಹತ್ರ ಕನ್ಫೆಷನ್ ಮಾಡ್ತಕ್ಕಂಥ ಅಥವಾ ಮಾತಾಡ್ತಕ್ಕಂಥ ಒಂದು ಸನ್ನಿವೇಶ ಇದೆ. ವೆಯ್ಟ್ ಮಾಡಿ ಅಂತ ಏಂಜಲ್ಸ್ ಹೇಳ್ತಾ ಇದ್ದಾರೆ. ಓಕೆ, ಸೊ ಏನೂ ನೀವು ಆ್ಯಕ್ಷನ್ ತಗೊಳ್ಳೋ ನೆಸೆಸಿಟಿ ಇಲ್ಲ. ಸೊ ನೀವು ಮಾಡಬೇಕಾಗಿರೋದಷ್ಟೇ, ವೆಯ್ಟ್ ಮಾಡಬೇಕು ಆ ಪರ್ಸನ್ಗೋಸ್ಕರ. ಯಾಕಂದರೆ ಆ ಟೈಮ್ ಅಂತಕ್ಕಂಥದ್ದು ಬರಬೇಕು ಆ್ಯಂಡ್ ಕೆಲವೇ ವಾರದಲ್ಲಿ ಆ ಸಮಯ ಅಂತಕ್ಕಂಥದ್ದು ಬರುತ್ತೆ ಅಂತ ಏಂಜಲ್ಸ್ ಹೇಳ್ತಿದ್ದಾರೆ. ಸೊ ನೋಡೋಣ ನಿಮ್ಮ ಸಂಬಂಧಕ್ಕೆ ನಮ್ಮ ರೊಮ್ಯಾನ್ಸ್ ಏಂಜಲ್ಸ್ ಕಡೆಯಿಂದ ಯಾವ ಮೆಸೇಜ್ ಇದೆ. ಸೊ ನಿಮ್ಮ ಮತ್ತು ನಿಮ್ಮ ಪರ್ಸನ್.
ನಿಮ್ಮ ಮತ್ತು ನಿಮ್ಮ ಪರ್ಸನ್ ನಡುವಿನ ಒಂದು ಮೆಸೇಜ್ ಯಾವ ರೀತಿ ಇದೆ ರೊಮ್ಯಾನ್ಸ್ ಏಂಜಲ್ಸ್, ದಯವಿಟ್ಟು ತಿಳಿಸ್ಕೊಡಿ. ಸಿ, ಇದು ಒಂದು ಪಾಸ್ಟ್ ಲೈಫ್ ರಿಲೇಶನ್ಶಿಪ್ ಆಗಿತ್ತು ನಿಮ್ಮದು ಅಂತಾನೆ ಹೇಳ್ಬೋದು. ಓಕೆ, ಸೊ ಒಂಥರ ಹೇಳಬೇಕಂದ್ರೆ ಆ ಜನ್ಮದಲ್ಲಿ ಕಂಪ್ಲೀಟ್ ಆಗದೆ ಇರ್ತಕ್ಕಂಥದ್ದು ಮತ್ತೆ ಈ ಜೀವನದಲ್ಲಿ ಅವರು ನಿಮ್ಮ ಲೈಫಿಗೆ ಬಂದಿದ್ದಾರೆ. ಸೊ ಈ ಜರ್ನಿ ಅಂತಕ್ಕಂಥದ್ದು ಇನ್ನೂ ಕಂಟಿನ್ಯೂ ಆಗುತ್ತೆ. ಫಿನಾನ್ಸ್ ಆ್ಯಂಡ್ ಕರಿಯರ್, ನಾನು ಹೇಳ್ದಂಗೆ ಅವ್ರ ಕರಿಯರ್ ಮತ್ತು ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಸ್ಟ್ರಗಲ್ಸ್ ಅಂತಕ್ಕಂಥದ್ದು ಇಲ್ಲಿ ನೋಡ್ತಾ ಇದ್ದಾರೆ. ಸೊ ಆ ವಿಚಾರವಾಗಿ ಸಹ ನಿಮ್ಮ ಪರ್ಸನ್ ತುಂಬಾ ತಲೆ ಕೆಡಿಸ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಅಂದರೆ ಒಂದು ಹಂತಕ್ಕೆ ಬರಬೇಕು, ಓಕೆ, ಎಲ್ಲಾನು ಮೀರಿ ನಾನೊಂದು ಪಿಟ್ ಸ್ಟಾಪ್, ಒಂದು ಏನೋ ಒಂದು ಬ್ರೇಕ್ ತಗೋಬೇಕು ಅಂತ ತುಂಬಾ ನಿಮ್ಮ ಪರ್ಸನ್ ಎಫರ್ಟ್ಸ್ ಅಂತಕ್ಕಂಥದ್ದು ಹಾಕ್ತಾ ಇದ್ದಾರೆ ಕರಿಯರ್ ವಿಚಾರವಾಗಿ. Okay, but nothing to worry, angels ಹೇಳ್ದಾಗೆ ವೆಯ್ಟ್ ಮಾಡಿ, ವಿತಿನ್ ಕೆಲವೇ ವಾರದಲ್ಲಿ ನಿಮಗೆ ಒಂದು ರಿಸಲ್ಟ್ಸ್ ಅಂತಕ್ಕಂಥದ್ದು ಇಲ್ಲಿ ಸಿಗ್ತಾ ಇದೆ. ಓಕೆ, ಸೊ ಎಸ್ ಗಾಯ್ಸ್, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಇಷ್ಟ ಆಗಿದೆ. ಆ್ಯಂಡ್ ಯಾರ ಜೊತೆ ಎಲ್ಲ ಇದು ರೆಸೊನೇಟ್ ಆಯಿತು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ತಿಳಿಸಿ. ನಿಮಗೆ ಯಾರಿಗೆಲ್ಲ ಪರ್ಸ್ನಲ್ ರೀಡಿಂಗ್ನ ಒಂದು ಅವಶ್ಯಕತೆ ಇದೆ, ಖಂಡಿತವಾಗ್ಲೂ ನೀವು ನಮ್ಮನ್ನು ಕನ್ಸಲ್ಟ್ ಮಾಡ್ಬೋದು. ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೇ ಇರುತ್ತೆ. So thank you so much ಈ ವಿಡಿಯೋವನ್ನು ನೋಡಿದ್ದಕ್ಕೆ. ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ನಮಸ್ತೆ ಎಲ್ಲರಿಗೂ, ಹರೇ ಕೃಷ್ಣ.